ನಾವು ನಮ್ಮ ಗುರಿಯಿಂದ ಎರಡೇ ಹೆಜ್ಜೆ ದೂರ ಇದ್ದೀವಿ. ಅದರಿಂದ ಏನೇ ಚಿಕ್ಕ ತಪ್ಪಾದರೂ ಕೂಡ ನಾನದನ್ನ ಸಹಿಸಲ್ಲ.
ಇದೆಲ್ಲದಕ್ಕೂ ಕಾರಣ ಆ ಹುಡ್ಗಿನೇ. ನಾವ್ ಆ ಹುಡ್ಗಿನೇ ಸಾಯಿಸ್ಬಿಟ್ರೆ? ಅದೇ ಹೇಳ್ತಾರಲ್ಲ, ಕೋಲೆ ಇಲ್ಲ ಅಂದ್ರೆ ಕೊಳಲ್ ಹೇಗ್ ಸಿಗುತ್ತೆ?
ಇಲ್ಲ, ನಾನು ಹೇಳಿದ್ನಲ್ವಾ, ಒಂದೊಂದು ಹೆಜ್ಜೆಯನ್ನು ನಾವು ನೋಡ್ಕೊಂಡಿಡ್ಬೇಕು ಅಂತ. ನನಗಿಷ್ಟ ಇಲ್ಲ ನನ್ನ ಬಗ್ಗೆ ಯಾರಿಗೂ ಸಂಶಯ ಬರೋದು. ಇವಾಗ ಆ ಅಧಿರಾಜನ್ನೇ ನೋಡಿ, ಅವನಿವಾಗ ಎಂತ ಪಾಠ ಕಲ್ತಿದ್ದಾನಂದ್ರೆ ಜೀವನ ಪರ್ಯಂತ ಅದನ್ನ ಮರೆಯಕ್ಕಾಗೋದಿಲ್ಲ. ಇವತ್ತಿನಿಂದ ಯಾವತ್ತೂ ಅವನ ಕನಸು ಮನಸ್ಸಿನಲ್ಲೂ ಅವನು ಅರಮನೆಯಿಂದ ಕಾಲಾಚೆ ಇಡಲ್ಲ.
ಅಮ್ಮ, ಅಮ್ಮ ವಾಪಸ್ ಬನ್ನಿ, ನೀವಿಲ್ದೆ ನನಗೆ ಬದುಕೋದಿಕ್ ಆಗಲ್ಲ ಅಮ್ಮ. ಅಮ್ಮ,
ಮಹಾರಾಣಿ, ಅಧಿರಾಜ ಈ ಕಡೆನೆ ಬರ್ತಿದ್ದಾನೆ. ಅವ್ನ್ ನಿಮ್ಮನ್ನ ನೋಡ್ಬಿಟ್ರೆ?
ಅಮ್ಮ,
ಅಷ್ಟು ಸುಲಭ ಅಲ್ಲ ನನ್ನ ಹುಡುಕೋದು.
ನೀವಿಲ್ದೆ ನನಗೆ ಬದುಕೋದಿಕ್ ಆಗಲ್ಲ ಅಮ್ಮ. ಅಮ್ಮ, ಅಮ್ಮ, ನಾನು ಹೇಳಿದ್ನಲ್ಲ ನಿಮ್ ಮನ್ಸು ಯಾವತ್ತೂ ನೋಯಿಸಲ್ಲ ಅಂತ. ಅಮ್ಮ ವಾಪಸ್ ಬನ್ನಿ ಅಮ್ಮ.
ನಾವು ಇನ್ನಿವನಿಗೆ ಕಾಣೋದಿಲ್ಲ.
ಅಮ್ಮ, ಅಮ್ಮ, ನೀವಿಲ್ದೆ ನನಗಿರೋದಿಕ್ ಆಗಲ್ಲ ಅಮ್ಮ.
ನೋಡೋಣ ಅರಮನೆಯಿಂದ ಮತ್ತೆ ಆ ಹುಡುಗಿನ ಹುಡ್ಕೊಂಡು ಹೇಗೆ ಆಚೆ ಹೋಗ್ತಾನೆ ಅಂತ.
ಹೇ ಚಾಮುಂಡೇಶ್ವರಿ, ಇವತ್ತು ನಿಮ್ಮ ಮಹಾಪೂಜೆ ಇದೆ. ಈ ದಿನಕ್ಕೋಸ್ಕರ ನಾನು ಎಷ್ಟು ಕಾತ್ರದಿಂದ ಕಾಯ್ತಾ ಇದ್ದೆ ಗೊತ್ತಾ? ಭಕ್ತಿಯಿಂದ ಸೇವೆ ಸಲ್ಲಿಸಿದ್ದೀನಿ. ಪಟ್ಟಿರೋ ಶ್ರಮಕ್ಕೆ ಪ್ರತಿಫಲ ಸಿಗ್ಬೇಕಲ್ವಮ್ಮ? ಅದಕ್ಕೆ ಇವತ್ತು ನಾನು ನಿಮ್ಮ ಹತ್ರ ಒಂದು ಕೇಳ್ಬೇಕಂತಿದ್ದೀನಿ. ನಿರಪರಾಧಿ ಆಗಿರೋ ಅಜ್ಜಿಗೆ ಹಾಗೆ ತಂಗಿನ ದಯವಿಟ್ಟು ಕಾಪಾಡಮ್ಮ. ಅವರಿಗೆ ಯಾವುದೇ ಕಷ್ಟ ಬರ್ದಿರೋ ಹಾಗೆ ನೋಡ್ಕೊ. ಅವತ್ತು ಆ ಹುಡುಗನ ಮನೆ ಕರ್ಕೊಂಬಂದಿದ್ದು ತಪ್ಪು ಅಂದ್ರೆ ಆ ತಪ್ಪನ್ನು ನಾನು ಮಾಡಿದ್ದು. ಆ ತಪ್ಪಿಗೆ ಶಿಕ್ಷೆ ನನಗೆ ಸಿಗ್ಬೇಕು, ಅವರಿಗಲ್ಲ. ಮಹಾಪೂಜೆ ನಂತರ ನಾವ್ ಈ ಹಳ್ಳಿ ಬಿಟ್ಟು ಹೋಗ್ಬೇಕು. ನನಗ್ ದಿಕ್ಕೇ ತೋಚ್ದಾಗ ಆಗಿದೆ, ಎಲ್ಲಿ ಹೋಗೋದು ಗೊತ್ತಾಗ್ತಿಲ್ಲ. ಏನ್ ಮಾಡ್ಲಿ ತಾಯಿ? ನನ್ಗೆ ಬುದ್ಧಿ ಬಂದಾಗಿಂದ ನಿಮ್ಮನ್ನೇ ನಂಬಿ ನಡೀತಿದ್ದೀನಿ, ಬೇರೆ ಏನೂ ಗೊತ್ತಿಲ್ಲ. ನನಗ್ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ನಿಮ್ಮ ಮಗಳನ್ನ ಕೈ ಹಿಡಿದು ನಡೆಸ್ತೀರಾ ಅಂತ. ಯಾವುದೇ ತಾಯಿ ತನ್ನ ಮಕ್ಕಳು ಸಂಕಟದಲ್ಲಿದ್ರೆ ಅವರನ್ನ ಬಿಟ್ಟು ಹೋಗೋದಿಲ್ಲ.
ತಾಯಿ ಚಾಮುಂಡೇಶ್ವರಿ, ಸುನೈನ ಮೇಲೆ ನಿನ್ನ ಆಶೀರ್ವಾದ ಯಾವಾಗ್ಲೂ ಇರ್ಲಮ್ಮ.
ಅಮ್ಮ, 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 ಅಮ್ಮ,
ಅಮ್ಮ, ಎಲ್ಲೋದ್ರಿ ಅಮ್ಮ ನೀವು? ಆ ತಲೆ ಕೆಟ್ಟಿರೋ ಹುಡುಗಿಗೋಸ್ಕರ ನನ್ನಮ್ಮ ನನ್ನಿಂದ ದೂರ ಆಗಿದ್ದಾಳೆ. ನನ್ನಮ್ಮ ನನಗೇನಾದರೂ ಸಿಗದೆ ಹೋದ್ರೆ ಈಗ ಬರೀ ಅವಳನ್ನ ಊರಿಂದ ಆಚೆ ಹಾಕ್ಸಿದ್ದೀನಿ. ಅವಳಿಂದ ನಾನು ಎಲ್ಲ ಕಿತ್ಕೊಳ್ತೀನಿ, ಎಲ್ಲವೂ. ಅಮ್ಮ, ಅಮ್ಮ.
ತಗೋ ಪುಟ್ಟ, ತಿನ್ನು. ಸಾಕಮ್ಮ, ಹೊಟ್ಟೆ ತುಂಬೋಯ್ತು. ನಡಿ ಮಗ್ನೆ. ನಿಧಾನಪ್ಪ, ಜೋಪಾನ, ಎದ್ದೇಳು, ಏಳು ಮೇಲೆ, ನಿಧಾನ ಹಾಗೆ. ಅಯ್ಯೋ ಮಗನೇ, ನಿನ್ಗೇನು ಆಗಿಲ್ಲ ತಾನೆ? ನಿನ್ಗೇನಾದ್ರೂ ಆದ್ರೆ ನಾನು ಸತ್ತೇ ಹೋಗ್ತೀನಿ ಪುಟ್ಟ.
ನಾವು ಜೀವನದಲ್ಲಿ ಇನ್ನೊಮ್ಮೆ ಯಾರನ್ನು ತುಂಬ ಇಷ್ಟಪಡ್ತೀನೋ ಅವರನ್ನು ಕಳ್ಕೊಳಕ್ಕೆ ಇಷ್ಟ ಇಲ್ಲ ಅಧಿರಾಜ್.
ನಿಜ, ಅಮ್ಮನ ಥರ ಯಾರೂ ಪ್ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಮ್ಮನ ಪ್ರೀತಿ ಎಷ್ಟು ನಿಸ್ವಾರ್ಥ ಅಲ್ವಾ? ಆದರೆ ನಾನು ಆ ಪ್ರೀತಿಯನ್ನೇ ಕಳ್ಕೊಂಬಿಟ್ಟೆ, ಅದು ಆ ತಲೆ ಕೆಟ್ಟಿರೋ ಹುಡುಗಿಯಿಂದ.
ಇಡೀ ರಾತ್ರಿ ಹುಡುಕಿದಾನೆ ಹುಚ್ಚುಡುಗ, ಇವಾಗ ಬುದ್ಧಿ ಬಂದಿರ್ಬೇಕು ಅವನಿಗೆ. ನಾನು ಹೇಳಿದ್ನಲ್ವಾ ಈ ಹುಚ್ಚು ಮನುಷ್ಯರು ಇದೇ ರೀತಿ ಇರ್ತಾರೆ ಅಂತ. ಅದಕ್ಕೋಸ್ಕರನೇ ಅಧಿರಾಜ್ಗೆ ನಾನು ಎಷ್ಟು ಪ್ರೀತಿ ಮಾಡಿದೆ, ಎಷ್ಟು ಪ್ರೀತಿ ಮಾಡಿದೆ ಅಂದ್ರೆ ನಾನೇ ಅವನ ಪ್ರಪಂಚ ಆಗ್ಲಿ ಅಂತ.
ಪ್ರೀತಿ ಅಲ್ಲ ಚಂದ್ರಲೇಖ, ಸುಳ್ಳಿನ ಪ್ರೀತಿ.
ಕನಕ,
ಹೇಳಿ ಮಹಾರಾಣಿ.
ಹೋಗಿ ಅವನನ್ನ ಹುಡುಕಿ ನನ್ನ ಹತ್ರ ಕರ್ಕೊಂಡ್ ಬಾ. ಆದ್ರೆ ನೆನಪಿರ್ಲಿ, ಅವನಿಗೆ ಒಂದು ಸ್ವಲ್ಪನೂ ಸಂಶಯ ಬರಬಾರ್ದು ಈ ಕಣ್ಣ ಮುಚ್ಚಾಲಿಯನ್ನ ನಾವಾಡಿದೀವಿ ಅಂತ.
ಯಾವಾಗಾದ್ರೂ ಅನ್ಸಿದ್ಯಾ ಈಗ ಅನ್ಸೋದಕ್ಕೆ? ನೀವ್ ಯೋಚನೆ ಮಾಡ್ಬೇಡಿ ಮಹಾರಾಣಿ, ನಾನು ಅವನ್ನ ಹುಡ್ಕೊಂಡ್ ಬರ್ತೀನಿ.
ಚಂದ್ರಲೇಖ, ಅಧಿರಾಜನಿಗೆ ಈ ಶಿಕ್ಷೆ ಜೀವನ ಪೂರ್ತಿ ನೆನಪಿರತ್ತೆ.
ನೆನಪಿರ್ಲೇಬೇಕು. ಹಾಗಿದ್ದಾಗ್ಲೇ ಅವನು ಈ ಅರಮನೆಯಿಂದ ಆಚೆ ಹೋಗಲ್ಲ. ನನ್ನ ಗುರಿಯನ್ನ ಮುಟ್ಟೋದಕ್ಕೆ ನಾನು ಅಧಿರಾಜನ ಆ ಹಳ್ಳಿಯಿಂದ, ಆ ಹುಡುಗಿಯಿಂದ ದೂರ ಇಡೋದು ಅವಶ್ಯಕ ಆಗಿದೆ.
ಅಕ್ಕ,
ಚಂಪಾ, ನೀನಾ? ಬೇರೆ ಮಕ್ಕಳೆಲ್ಲ ಎಲ್ಲಿ?
ಯಾರೂ ಬರಲಿಲ್ಲ ಅಕ್ಕ. ಅವ್ರ ಅಪ್ಪ ಅಮ್ಮ ಎಲ್ಲ ನಿಮ್ಮ ಹತ್ರ ಬರಬಾರ್ದು ಅಂತ ಹೇಳಿದ್ದಾರೆ. ಆದ್ರೆ ನನಗೆ ಗೊತ್ತಿದೆ ಅಕ್ಕ, ನೀನ್ ತುಂಬಾ ಒಳ್ಳೆಯವಳು, ನಮ್ಗೆಲ್ಲ ಗೊತ್ತಿದೆ ಅದು. ನಾವು ಮಕ್ಕಳೆಲ್ಲರೂ ನಿನ್ನ ತುಂಬಾ ಪ್ರೀತಿಸ್ತೀವಿ ನಿಜವಾಗ್ಲೂ.
ಸರಿ, ಅಭ್ಯಾಸ ಶುರು ಮಾಡೋಣವಾ? ಬೇರೆ ಯಾರು ಬರಲ್ಲ ಅನ್ಸುತ್ತೆ. ಎಲ್ಲ ನಾವಿಬ್ರೇ ಸಂಭಾಳಿಸ್ಬೇಕು ಚಂಪಾ.
ಸರಿ ಅಕ್ಕ.
ಎಲ್ಲಿ ಹೋಗ್ತಾ ಇದೀಯ ನೀನು?
ಅಮ್ಮ, ಈ ಕಾರ್ಯಕ್ರಮಕ್ಕೋಸ್ಕರ ತುಂಬಾ ಶ್ರಮ ಪಟ್ಟಿದ್ದೀನಿ, ಹೋಗಕ್ ಬಿಡಮ್ಮ.
ಹೋದ್ರೆ ನಿನ್ ಕಾಲ್ ಮುರಿದ್ ಬಿಡ್ತೀನಿ.
ಕಾರ್ಯಕ್ರಮ ಆದ್ಮೇಲೆ ಮುರೀರಿ.
ನಿಂತ್ಕೋ.
ನಡಿ ಮನೆಗೆ. ಏ ಬಾರೋ, ನಿಲ್ಲೋ.
ಅಮ್ಮ, ನಾನು ಅಭ್ಯಾಸಕ್ಕೆ ಹೋಗ್ಬೇಕು ಬಿಡು. ಅಕ್ಕ, ನಾವು ಬಂದ್ಬಿಟ್ವಿ. ನಾನು ಬಂದೆ.
ಅಭ್ಯಾಸ ಶುರು ಮಾಡೋಣವಾ?
ಹಾ ಅಕ್ಕ.
ಸರಿ ಅಕ್ಕ.
ಹಾ ಅಕ್ಕ.
ಇಲ್ಲಿ ನೋಡಪ್ಪ, ತಾಯಿ ಚಾಮುಂಡಿ ನಿನಗೆ ಒಳ್ಳೇದ್ ಮಾಡ್ಲಿ. ನೀನು ಕೂಡ ಮಹಾಪೂಜೆಗೆ ಹೊರಟಿದೀಯಾ?
ಇಲ್ಲ, ನಾನು ನಮ್ಮಮ್ಮನ ಕಾಡಲ್ಲಿ ಹುಡುಕ್ತಾ ಇದ್ದೆ. ನನ್ನ ಮೇಲೆ ಬೇಜಾರು ಮಾಡ್ಕೊಂಡು ಅಮ್ಮ ಎಲ್ಲಿ ಹೋದ್ರು ಅಂತಾನೆ ಗೊತ್ತಾಗ್ತಿಲ್ಲ. ನಿನ್ನೆ ರಾತ್ರಿಯಿಂದ ಹುಡುಕ್ತಿದ್ದೀನಿ. ಅವರಿಂದ ದೂರ ಇರೋದಕ್ಕೆ ನನಗೆ ಆಗ್ತಾ ಇಲ್ಲ. ನೀವು ನಿಮ್ಮ ಮಗನ ಎಷ್ಟು ಪ್ರೀತಿ ಮಾಡ್ತೀರೋ, ನಾನು ನನ್ನ ಅಮ್ಮನ ಅಷ್ಟೇ ಪ್ರೀತಿ ಮಾಡ್ತೀನಿ. ಅವ್ರನ್ನ ನೋಡದೆ ನನಗೆ ಬೆಳಕು ಹರಿಯುವುದಿಲ್ಲ.
ಚಿಂತಿಸ್ಬೇಡಪ್ಪ, ನಿನ್ ತಾಯಿ ಖಂಡಿತ ಸಿಗ್ತಾಳೆ. ಒಂದ್ ಮಾತು ಹೇಳ, ನಾವು ಹಳ್ಳಿಯವರೆಲ್ಲ ಚಾಮುಂಡೇಶ್ವರಿ ಗುಡಿಗೆ ಹೋಗ್ತಾ ಇದೀವಿ.
ಏನು ಹೇಳಿ?
ಅಲ್ಲಿವತ್ತು ತುಂಬಾ ದೊಡ್ಡ ಪೂಜೆ ನಡೀತಿದೆ. ಅದನ್ನ ಮಹಾಪೂಜೆ ಅಂತಾರೆ. ಈ ಮಹಾಪೂಜೆ ದಿನ ಮಹಾದೇವಿ ಎಲ್ಲರ ಕಷ್ಟಗಳನ್ನ ಕಳೆದ್ ಬಿಡ್ತಾಳೆ. ನೀನು ಬಾರಪ್ಪ ಅಲ್ಲಿಗೆ. ನೀನ್ ಬಂದ್ರೆ ನಿನ್ ಕಷ್ಟನೂ ಕೂಡ ಕಳೆದು ಹೋಗುತ್ತೆ. ಆ ಚಾಮುಂಡಿ ತಾಯಿ ನಿನ್ನ ಜನ್ಮ ಕೊಟ್ಟ ತಾಯಿನ ಹುಡುಕೊಡ್ತಾಳೆ. ಆ ಥರ ಆಗ್ಬಹುದು. ಬಾ ನನ್ ಜೊತೆ.
ಚಿಕ್ಕಮ್ಮ, ಏನೇ ಚಿಕ್ಕಮ್ಮ? ಚಿಕ್ಕಮ್ಮ, ನಿಮ್ಮ ಆರೋಗ್ಯ ಹದಗೆಡ್ತಾ ಇದೆ. ಬನ್ನಿ, ನಾನು ನಿಮ್ಮಿಬ್ಬರನ್ನ ದೇವಸ್ಥಾನ ಹತ್ರ ಬಿಟ್ಬಿಡ್ತೀನಿ. ಇದೇ ನೆಪದಲ್ಲಿ ನಾನು ಕೂಡ ಆ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿದಾಗುತ್ತೆ. ಹಾಂ, ನೀವು ಹೇಳ್ದಾಗೆ ನಿಮ್ಮ ಮಾತು ನಿಜ ಆದ್ರೆ ಚೆನ್ನಾಗಿರುತ್ತೆ.
ಆಯ್ತಪ್ಪ, ಹೋಗೋಣ.
ಬನ್ನಿ.
ಅಕ್ಕ, ಹೂವಿನ ಬುಟ್ಟಿ ಕೊಡಕ್ಕ.
ಕೊಟ್ಬಿಡು ಅದನ್ನ.
ಅಮ್ಮ, ಅಕ್ಕ ಇಷ್ಟು ಪ್ರೀತಿಯಿಂದ ಹೂ ಕೊಟ್ಟಿದ್ರು, ಮತ್ತೆ ಹಣ ಕೂಡ ಕೇಳಲಿಲ್ಲ ನನ್ನ ಹತ್ರ.
ಯಾರು ಕೊಡ್ತಾರೆ ದುಡ್ಡು? ಈ ನೆಡ್ತೆಗೆಟ್ಟವಳ ಕೈಯಿಂದ ಏನ್ ಮುಟ್ಟಿದ್ರು ಅದು ಮೈಲಿಗೆ ಆಗೋಗುತ್ತೆ. ಅವಳು ಹೂ ಯಾರಿಗ್ ಬೇಕು?
ಇವ್ರಿಗೆ ಸರಿಯಾಗಿ ಮಾಡ್ತೀನಿ.
ಬೇಡ ತಾರ, ಮಾತಾಡ್ಲಿ ಬಿಡು. ಇವತ್ತು ನಾವ್ ಇವ್ರ ಮಾತು ಕೇಳಲೇಬೇಕು, ಬೇರೆ ದಾರಿನೇ ಇಲ್ಲ. ಆ ತಾಯಿ ನನ್ನ ಬೇಡಿಕೆ ಸ್ವೀಕರಿಸಿದ್ರೆ ಆಗ ಇವ್ರು ಎಲ್ಲರ ಬಾಯಿನ ಮುಚ್ಚಿಸ್ತಾಳೆ.
ಅಯ್ಯೋ,
ಅಯ್ಯೋ,
ಹುಷಾರಾಗ್ ಬಾ.
ಅಮ್ಮ, ಇನ್ನೂ ಎಷ್ಟು ದೂರ ಇದೆ ದೇವಸ್ಥಾನ?
ಇರು ಪುಟ್ಟ, ಇನ್ನೊಂದು ಸ್ವಲ್ಪ ದೂರ.
ಬನ್ನಿ.
ಸೌಭಾಗ್ಯದಾತೆ ಚಾಮುಂಡಿ ಮಾತೆ ಶ್ರೀಚಕ್ರಪೀಠೆ ಪುನೀತೆ ತ್ರಿಪುರಾಂಬ ಸುರಸೇವಿತೆ. ತೋಂ ತಕಿಟ ತೋಂ ತಕಿಟ ತೋಂ ತಕಿಟ ತೋಂ ತೋಂ ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ ಧೀಂ. ದುಷ್ಟ ಸಂಹಾರ ಶಿಷ್ಟ ಪರಿಹಾರ ಅದಕ್ಕಾಗಿ ದುರ್ಗೆ ಅವತಾರ ತಾ ಕೆಟ್ಟ ಮಹಿಷಾಸುರ. ತೋಂ ತಕಿಟ ತೋಂ ತಕಿಟ ತೋಂ ತಕಿಟ ತೋಂ ತೋಂ ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ ಧೀಂ.
ಏನಾಯ್ತು? ಅಧಿರಾಜ್ ಎಲ್ಲಿದ್ದಾನೆ?
ಅದು ಮಹಾರಾಣಿ, ನಾನು ಅಧಿರಾಜನ ಎಲ್ಲ ಕಡೆ ಹುಡುಕ್ದೆ. ನಾನು ಅನ್ಕೊಂಡೆ ಅವ್ರು ನಿಮ್ಮನ್ನ ಹುಡುಕ್ತಿದ್ದಾರೆ ಅಂತ, ಆದ್ರೆ ಅವರೆಲ್ಲೂ ಸಿಗ್ಲೇ ಇಲ್ಲ.
ಈ ಹುಡುಗನಿಗಾಗಿದ್ದಾದ್ರೂ ಏನು? ಪ್ರತಿ ಸಲ ಏನಾರು ಒಂದನ್ನ ಮಾಡಿ ನನ್ನ ತಲೆನ ಕೆಡಿಸ್ತಾನೆ. ನನ್ಗನ್ಸಿತ್ತು ಅವ್ನು ನನ್ನನ್ನೇ ಹುಡ್ಕೋದಕ್ಕೆ ಹೊರಟಿದ್ದಾನೆ, ಆದ್ರೆ ಇಲ್ಲೆಲ್ಲವೂ ತಲೆ ಕೆಳಗಾಗ್ಬಿಟ್ಟಿದೆ. ಇವಾಗ ನಾನೇ ಅವನನ್ನ ಹುಡುಕ್ಬೇಕಾಗತ್ತೆ. ಈ ಹುಡುಗನಿಗೆ ಬೇಕಾಗಿರೋದಾದ್ರೂ ಏನು? ಏನೇ ಆಗಿರ್ಲಿ, ನನ್ನ ಗುರಿಗೆ ಯಾರಾದ್ರೂ ಅಡ್ಡ ಬಂದ್ರೆ ಯಾರನ್ನೂ ಸುಮ್ಮನೆ ಬಿಡಲ್ಲ, ಆ ದೇವ್ರನ್ನು ಕೂಡ.
ತಾಯಿ ಚಾಮುಂಡೇಶ್ವರಿಗೆ. ಭಕ್ತಾದಿಗಳೇ, ಇವತ್ತಿನ ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಭಕ್ತಿ ಮತ್ತೆ ಶಕ್ತಿಯನ್ನ ಖಂಡಿತ ನೀಡುತ್ತೆ. ಈ ಮಹಾಪೂಜೆ ಕೆಟ್ಟದ್ರ ವಿರುದ್ಧ ಒಳ್ಳೇದಕ್ಕೆ ಜಯ ಅನ್ನೋ ಸಂದೇಶ ಸಾರುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯಾವ ಪ್ರಕಾರ ಶಕ್ತಿ ಸ್ವರೂಪಿಣಿ ತಾಯಿ ಚಾಮುಂಡೇಶ್ವರಿ ರಾಕ್ಷಸ ಮಹಿಷಾಸುರನನ್ನ ಮರ್ದನ ಮಾಡಿದ್ಲು. ಈ ಮಹಾಪೂಜೆಯ ಉದ್ದೇಶ ಏನು ಅಂದ್ರೆ, ನಾವು ನಮ್ಮೊಳಗಿರೋ ರಾಕ್ಷಸ ಗುಣದ ಬದಲಾಗಿ ನಮ್ಮೊಳಗೆ ಒಳ್ಳೇದನ್ನ ಬೆಳೆಸ್ಕೋಬೇಕು. ಎಲ್ರೂ ಸ್ವಾಗತ ಮಾಡಿ ತಾಯಿ ಚಾಮುಂಡೇಶ್ವರಿಯ ಮಹಾಭಕ್ತೆ ಮತ್ತೆ ಈ ಊರಿನ ಪ್ರೀತಿಯ ಮಗಳು ಸುನೈನಾ ಮತ್ತೆ ಅವಳ ಪ್ರೀತಿಯ ಶಿಷ್ಯಂದಿರನ್ನ.
ಎಲ್ಲರೂ ಹೊರಡ್ತಾ ಇದ್ದಾರೆ ತಾಯಿ.
ಇಲ್ಲಿ ನೋಡಪ್ಪ, ಈಗ ನಾವು ಮನ್ಸಾರೆ ದೇವ್ರ ಹತ್ರ ಕೇಳ್ಕೊಳ್ಳೋಣ, ನಿಮ್ಮಮ್ಮ ನಿನಗೆ ಬೇಗ ಸಿಗ್ಲಿ ಅಂತ. ಹಾಗೆ ನೀನು ಬೇಗ ಬಾರಪ್ಪ, ಆ ಮಹಾದೇವಿ ಮುಂದೆ ನಿನ್ನ ಪ್ರಾರ್ಥನೆನ ಮಾಡ್ಕೋ. ಬಾರಪ್ಪ.
ಸರಿ ಚಿಕ್ಕಮ್ಮ, ನೀವು ನಡೀರಿ, ನಾನು ಬರ್ತೀನಿ.
ಡಮರುಗ ಮದ್ದಳೆ ಚಂಡೆಯ ಶಂಖ ನಿನಾದದ ಮಾರ್ದನಿ ಮೊಳಗಿರಲು.
ಈ ಅಧಿರಾಜ್ ದೇವಸ್ಥಾನದಲ್ಲಿ ಏನ್ ಮಾಡ್ತಿದ್ದಾನೆ?
ತೋಂ ತಕಿಟ ತೋಂ ತಕಿಟ ತೋಂ ತಕಿಟ ತೋಂ ತೋಂ ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ ಧೀಂ ತೋಂ ತಕಿಟ ತೋಂ ತಕಿಟ ತೋಂ ತಕಿಟ ತೋಂ ತೋಂ ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ ಧೀಂ.